27ರಂದು AICC ನೂತನ ಕೇಂದ್ರ ಕಚೇರಿಯಲ್ಲಿ ಎಲ್ಲರಿಗೂ ನೋಟಿಸ್ ಕಳಿಸ್ಬಿಟ್ಟಿದ್ದೆ ನಾನು.
ಓಕೆ,
ಇಂದಿರಾ ಭವನ AICC ಕಚೇರಿ, 90A Kotla Marg, New Delhi. ಇಲ್ಲಿ ಮೀಟಿಂಗು ನಾನು ಆಗಲೇ ಎಲ್ಲರಿಗೂ ನೋಟಿಸ್ ಕಳಿಸ್ಬಿಟ್ಟಿದ್ದು.
ಕಳಿಸಿದ್ದೀರಿ ಸರ್. ತುಂಬ ಖುಷಿಯಾಗಿದ್ದೀರಿ ಸರ್, ಏನು ವಿಶೇಷ?
ಸರ್, ಏನ್ ಅಜೆಂಡಾ ಸರ್ ಅದು?
ಏನೋ ನೀವೆಲ್ಲ ಇಷ್ಟು ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ
ಸರ್, ಈ DCC ಪ್ರೆಸಿಡೆಂಟ್ಸ್ನೆಲ್ಲ ಕರೀತಿರೋದು ಅಜೆಂಡಾ ಏನು?
ಜನ ಅಲ್ಲಿ ಹೇಳ್ತಾರೆ, ನಮ್ಗೆ ಹೇಳ್ತಾರ.
ಅಲ್ಲ, ಬೇಸಿಕ್.
PCC ಅಲ್ಲ ಸರ್ ನೀವು.
ಪಕ್ಷದ ಸಂಘಟನೆ ವಿಚಾರಕ್ಕೆ ಮುಂದಕ್ಕೆ ಯಾವ ದೃಷ್ಟಿಲಿ ಹೋಗ್ಬೇಕು, 2028 ಹೆಂಗ್ ಗೆಲ್ಲಬೇಕು, 2029 ಹೆಂಗ್ ಗೆಲ್ಲಬೇಕು ಅಂತ ನಾವು ಲೆಕ್ಕಾಚಾರ. ನೋಡಿ, ನಾವೊಂದು ಮಾತು ಕೊಟ್ಟಿದ್ದೋ ಆನ್ ರಿಸರ್ವೇಷನ್, ಅದಕ್ಕೆ ಏನಾದ್ರು ಮಾಡಿ ಅವ್ರವ್ರನ್ನೇ ರಾಜಿ ಮಾಡ್ಕೊಳ್ಳಿ ಅಂತ ಹೇಳಿದೀವಿ ನಾವು.
ಒಳ ಮೀಸಲಾತಿ.
ಒಳ ಮೀಸಲು ಐತೆ, ಅಲ್ಲಿ ಬೋವಿಗಳಿದ್ದಾರೆ, ST ಇದ್ದಾರೆ, ಲಂಬಾಣಿ ಇದ್ದಾರೆ, ರೈಟ್ ಇದ್ದಾರೆ, ಲೆಫ್ಟ್ ಇದ್ದಾರೆ, ಕೊರ್ಸ್ ಇದ್ದಾರೆ, ಕೊರಮ ಎಲ್ಲ ಇದ್ದಾರೆ.
Lambani.
ಆದಷ್ಟು ಒಂದು ಕಾಂಪ್ರಮೈಸ್ ಫಾರ್ಮುಲಾ ಬನ್ನಿ ಅಂತ ಹೇಳಿದ್ದೀವಿ. ಸೊ ಕೂತ್ಕೊಂಡೆಲ್ಲ ಸೆಟಲ್ಮೆಂಟ್ ಮಾಡ್ಕೊಳ್ಳಿ, ನಮಗೆ ಸಂತೋಷ.
ಆಗುತ್ತಾ ಸರ್ ಒಳ ಮೀಸಲಾತಿದ್ದು ಒಂದು?
ನಮ್ದೇನು ಇದಿದ್ದು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟ್ನೇ ನಾವು ಬದ್ಧವಾಗಿದ್ದೀವಿ. ನಮ್ಮ ಪಾರ್ಟಿ ಏನು ನಾವು ಮ್ಯಾನಿಫೆಸ್ಟೋಲ್ಲಿ ಏನು ಮಾತಾಡಿದ್ದೀವಿ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ನಾವು ಮಾಡ್ತಾ ಇರೋದು ಬೆಂಗಳೂರಿಗೆ, ನಮ್ಮ ರಾಮನಗರ ಜಿಲ್ಲೆಗೆ ಅವ್ರಿಗೇನೋ ಒಂದು ಜೀವ ಕೊಟ್ಟು, ರಾಜಕೀಯ ಜೀವ ಕೊಟ್ಟು ಆ ಜಿಲ್ಲೆಗೆ ಒಂದು ಹೊಸ ರೂಪ ಕೊಡೋಕ್ಕೆ ಮಾಡ್ತಾ ಇದ್ದೀವಿ.
ಅವರೇ ಹೆಚ್ಚು ಬೆನಿಫಿಷಿಯರಿ ಅಂತ ಹೇಳ್ತಾ ಇದ್ದೀರಿ ಸರ್, ಆದರೂ ಯಾಕೆ ಆರೋಪ ಮಾಡ್ತಿದ್ದಾರೆ ಅಂತ?
ಅವ್ರಿಗೆ ಪರೋಕ್ಷವಾಗಿ ನೀವೇ ಹೆಲ್ಪ್ ಮಾಡ್ತಿದ್ದೀರಾ ಅಂತ ಆಯ್ತಲ್ಲ ಸರ್.
ಅದು ರಾಜಕೀಯವಾಗಿ ಅವ್ರಿಗೆ ಹೇಳ್ಬೇಕು, ನನ್ನ ಬೈಲಿಲ್ಲ ಇನ್ಯಾರು ಬೈತಾರ ಅವರು?
ಸರ್
ಅಷ್ಟು ಪ್ರೀತಿನಾ
ಈಗ ಗ್ರೇಟರ್
ಕುಮಾರಸ್ವಾಮಿ ಅವರಿಗೆ ಸರ್, ಈಗ
ಸರ್ ನಿಮ್ಮ ಮೇಲೆ?
ಏನು
ಕುಮಾರಸ್ವಾಮಿ ಪರೋಕ್ಷವಾಗಿ ನೀವೇ ಹೆಲ್ಪ್ ಮಾಡ್ತಿದ್ದೀರಾ ಅಂತ ನೀವೇ ಹೇಳ್ದಂಗೆ ಆಯ್ತು. ಅವರಿಗೆ ಜಾಸ್ತಿ ಫಲಾನುಭವಿಗಳು ಅಂತ.
ಈಗ ನಾವು ಪಕ್ಕದಲ್ಲಿ ಅವ್ರ ಜಮೀನು ಪಕ್ಕದಲ್ಲಿದೆ ಅಂತ ಬಿಟ್ಟು ನಾವು ದ್ವೇಷದ ರಾಜಕಾರಣ ಮಾಡೋಕ್ಕಾಗ್ತದ? ಈಗ ಅವ್ರು ಯಾವತ್ತೋ 5,000ಕ್ಕೋ 6,000ಕ್ಕೋ 7,000ಕ್ಕೋ 84 85 ಅವ್ರ ತಂದೆ ಜಮೀನು ತೊಗೊಂಡಿದ್ರು. ಅವರ ಅತ್ತೆ ಜೊತೆ ಅವರ ನಾದಿನಿ ಹೆಸರಿಗೋ ಅವ್ರ ಹೆಸರಿಗೋ ತೊಗೊಂಡಿದ್ರು. ಅದಾದಮೇಲೆ ಅದು ಇವ್ರಿಗೆ ಗಿಫ್ಟ್ ಬಂತು. ಇವತ್ತೆಲ್ಲ 7 ಕೋಟಿ 8 ಕೋಟಿ 10 ಕೋಟಿ ಹೋಗ್ತದೆ. ಇದೆಲ್ಲ ಆದ ತಕ್ಷಣ 10 ಕೋಟಿ ಆಗೋಯ್ತದೆ.
ಡಬಲ್ ಆಗುತ್ತೆ.
ಡಬಲ್ಲ.
5,000 8 ಕೋಟಿ.
ಹೌದಪ್ಪ, ನೀನು ತೆಗೆದು ನೋಡು ಡಾಕ್ಯುಮೆಂಟ್ಸ್ ಎಲ್ಲ. ಈಗ ನಾವು ಎಲ್ಲ 2,000 3,000 ತೊಗೊಂಡಿದ್ದಪ್ಪ ಒಂದು ಕಾಲದಲ್ಲಿ, ನಮ್ಮವು ಆಗಿವಪ್ಪ, ಏನು ಮಾಡೋಕ್ಕಾಗ್ತದೆ?
ಸರ್, ಸಿಎಂ ಒಂದು ಹೇಳಿಕೆ ಕೊಟ್ಟಿದ್ದಾರೆ, RSSನವರು ಅಂದ್ರೆ ಇವರು ಬ್ರಿಟಿಷರ ಏಜೆಂಟರ್ಗಳು ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಏನಾದ್ರು ಒಳ್ಳೇದು ಮಾಡ್ಬೇಕಾದ್ರೆ ಅಡಚಣೆಗಳಿದ್ದೇ ಇರ್ತದೆ. ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಅಡಚಣೆಗಳು, ಕಲ್ಲು ಎಸೆಯೋರು, ಮಾತಾಡೋರು ಇರ್ತಾರೆ. ಈ ಜಾಗನ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಇದ್ದಾಗೇ ಇದನ್ನ ನೋಟಿಫಿಕೇಶನ್ ಮಾಡಿತ್ತು. 5 ಕಡೆ ಇಲ್ಲಿ ಸಾತ್ನೂರು, ಸೋಂಪುರ, ಅಲ್ಲೆಲ್ಲೋ ಎಲ್ಲ ಕಡೆ 5-6 ಕಡೆ ಮಾಡಿದ್ರು. ಅದನ್ನು ಕಾರ್ಯರೂಪಕ್ಕೆ ತ್ಯಾಮಗೊಡ್ಲಲ್ಲೆಲ್ಲ ಮಾಡಿದರು. ಹೊಸಕೋಟೆಯಲ್ಲಿ ಒಂದು ಕಡೆ, ನಮ್ಮ ರಾಮನಗರದಲ್ಲಿ ಒಂದು ಕಡೆ, ಸಾತ್ನೂರಲ್ಲಿ ಒಂದು ಕಡೆ, ಸೋಲೂರು ಒಂದು ಕಡೆ, 5 ಕಡೆ ಮಾಡಿದರು. ಅದನ್ನು ಡಿನೋಟಿಫೈ ಮಾಡಿರಲಿಲ್ಲ. ನಾನು ಡಿನೋಟಿಫೈಗೆ ಹೋಗಲಿಲ್ಲ. ನಾನು ಅದು ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಅದನ್ನು ಒಂದು ಹೊಸ ಮಾದರಿ ಒಂದು ಇಂಟರ್ನ್ಯಾಷನಲ್ ಕಾನ್ಸೆಪ್ಟಲ್ಲಿ ಒಂದು ಹೊಸ ಪ್ಲ್ಯಾಂಡ್ ಸಿಟಿ ಮಾಡಬೇಕು ಅಂತೇಳಿ ನಾನು ಈ ಯೋಜನೆಗಳನ್ನು ಕ್ಯಾಬಿನೆಟ್ ತೆಗೆದುಕೊಂಡು ಹೋಗಿ ಅಪ್ರೂವ್ ಮಾಡಿದ್ದೇವೆ. ಸೊ ಇಂಟರ್ನ್ಯಾಷನಲ್ ಕನ್ಸಲ್ಟೆಂಟ್ ಕೂಡ ಆಗ್ತೀವಿ. ಈಗೇನು ಬೆಂಗಳೂರಿದೆ, ಒಂದು ಹೊಸ ಬೆಂಗಳೂರು ಥರ ಅದನ್ನು ಸೃಷ್ಟಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಕುಮಾರಸ್ವಾಮಿಗೆ ಜಾಸ್ತಿ ಅನುಕೂಲ ಆಗೋದು ಅದರಲ್ಲಿ, ಅವ್ರದ್ದೇ ಅಕ್ಕಪಕ್ಕ ಜಮೀನುಗಳು ಜಾಸ್ತಿ ಇರೋದು, ಅವ್ರಿಗೆ ಒಳ್ಳೇದಾಗ. ಮೋಸ್ಟ್ ಬೆನಿಫಿಷಿಯರಿ ಯಾರಿಗಂತಂದ್ರೆ ಅವ್ರ ಫ್ಯಾಮಿಲಿಯವ್ರಿಗೆ. ಅಷ್ಟು ಈಗ ನಾನು ಈ ಇರಿಗೇಷನ್ ಬಂದೆ, ನಮ್ಮ ದೇವಸ್ಥಾನ ಇದೆ, ನಮ್ಮ ಲೀಡರ್ಗಳು ಟೈಮ್ ಅವರೆಲ್ಲ ಒಂದು all India office bearers meeting ನಡೀತಾ ಇದೆ. 27ನೇ ತಾರೀಕಿನ ನಮ್ಮ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳ ಸಭೆಯನ್ನು ಕರೆದಿದ್ದಾರೆ ಇಲ್ಲಿ.
ಓಕೆ,
ಆಲ್ ಜಿಲ್ಲಾ ಕಾಂಗ್ರೆಸ್ ನಮ್ಮ 33, 34 ಜಿಲ್ಲೆ ಏನಿದೆ ಅವರು ಕರೆದಿದ್ದಾರೆ. ನಾನು ಅವತ್ತು ಬರ್ತಾ ಇದ್ದೀನಿ. 28, 27 ಕರೆದಿದ್ದಾರೆ
ಎಲ್ಲಿ? ಡೆಲ್ಲಿಲ್ಲ ಸರ್?
ಡೆಲ್ಲಿ.
ಡೆಲ್ಲಿಲಿ AICCಲಿ.
AICC.
ಎಲ್ಲ ಜಿಲ್ಲಾಧ್ಯಕ್ಷ.
ಹೌದು, ಅದಕ್ಕೆಲ್ಲ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲ ಜಿಲ್ಲಾ ಅಧ್ಯಕ್ಷರು, DCC presidents ಮಾತ್ರ ಮತ್ತು ನನಗೆ PCC president ಹೇಳಿದ್ದಾರೆ.
okay,
27ನೇ ತಾರೀಕು 8ನೇ ತಾರೀಕಿಗೆ ಅಹಮದಾಬಾದಲ್ಲಿ ಶಬರ್ಮತಿ ಆ ಪಕ್ಕದಲ್ಲಿ ನಮ್ಮ AICC ಮೆಂಬರ್ಸ್ಗೆಲ್ಲ ಆಹ್ವಾನವನ್ನು ಕೊಟ್ಟಿದ್ದಾರೆ. AICC members ಅಲ್ಲೊಂದು ಮೀಟಿಂಗು, ನಮ್ಮ AICC meeting ಅಲ್ಲಿ ನಡೀತದೆ. ಅದಕ್ಕೂ ಕೂಡ ನಮ್ಮ ನಾಯಕರುಗಳೆಲ್ಲ AICC members ಯಾರ್ಯಾರಿದ್ದಾರೆ, ಸೀನಿಯರ್ ಲೀಡರ್ಸ್ ಯಾರಿದ್ದಾರೆ ಅವರೆಲ್ಲ ಹೋಗ್ತಾರೆ. ನಮ್ಮ MPs ಎಲ್ಲ ಹೋಗ್ತಾರೆ.
ಸರ್, ದಲಿತ
ನೋಡಿ, ನಮಗೆ ಕುವೆಂಪುರವ್ರದ್ದು ಹಾಡನ್ನ ನಾವು ನಾಡಗೀತೆ ಮಾಡ್ಕೊಂಡಿದ್ದೀವಿ. ನಮ್ಮದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಮೇಲ್ ಬರಬೇಕು. ಪರಿಶಿಷ್ಟ ಜಾತಿಗೂ ಕೂಡ ನಾವು ರಿಸರ್ವೇಷನ್ ಕೊಟ್ಟಿದ್ದೇವೆ, ಹಿಂದುಳಿದವ್ರಿಗೂ ಕೊಟ್ಟಿದ್ದೇವೆ, ಅಲ್ಪಸಂಖ್ಯಾತರಿಗೂ ಕೊಟ್ಟಿದ್ದೇವೆ. ಆ ಕ್ಯಾಟಗರಿಲಿ ಬರ್ತಾರೆ. ಏನೋ ಒಂದು ಸಣ್ಣ ಪಣ್ಣ ಹಳ್ಳಿಲಿ 1 ಕೋಟಿ 50 ಲಕ್ಷದವರೆಗೂ ಕೆಲಸ ಮಾಡಿ ಅಂತ ಒಂದು ಅವಕಾಶನ ಕೊಟ್ಟಿದ್ದೇವೆ.
ಸರ್, ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿ.ಕೆ ಶಿವಕುಮಾರ್ ಅವರು ಒಂದು ಧರ್ಮದ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು,
ಯಾರು ಹೇಳಿದ್ರು ಒಂದು ಧರ್ಮ ಅಂತ? ಪರಿಶಿಷ್ಟ ಜಾತಿಯವರು ಒಂದು ಧರ್ಮನ?
ಅಂದ್ರೆ ಮೀಸಲಾತಿ ವಿಚಾರದಲ್ಲಿ ಅನ್ನುವಂಥದ್ದು.
ಬಡತನ ಒಂದು ಧರ್ಮ.
ಸರ್, ಪರ್ಟಿಕ್ಯುಲರ್ ಆಗಿ ಅವ್ರು ಹೇಳ್ತಿರೋದು ಹಿಂದುಳಿದ ವರ್ಗ ಅಥವಾ SC ST ಯಾರ್ದು ಗಮನಕ್ಕೆ ಇಲ್ಲ ಕಾಂಗ್ರೆಸ್ಗೆ, ಹಿಂದುಳಿದವರು ಅಂದ್ರೆ ಮುಸ್ಲಿಮ್ರು ಅಂತ ಮಾತ್ರನೇ ಅಂತ
ಮುಸ್ಲಿಮರ ಓಲೈಕೆಗೋಸ್ಕರ ಮಾಡ್ತಾ ಇದ್ದಾರೆ ಅಂತ
ಈಗ
ಅವ್ರು ಆರೋಪ ಮಾಡಿ.
ಆರೋಪ ಅವ್ರದ್ದು.
2A ಅವ್ರಿಗೆ ಕೊಟ್ಟಿದ್ದೀರೋ ಇಲ್ಲೋ? ಹಿಂದುಳಿದವ್ರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಕೊಟ್ಟಿದ್ದೀವೋ ಇಲ್ಲೋ? ಅಂದ್ರೆ ಎಲ್ಲರಿಗೂ ವಿರೋಧ ಇವರು. ಪರಿಶಿಷ್ಟ ಜಾತಿಯವ್ರಿಗೂ ವಿರೋಧ, ಪರಿಶಿಷ್ಟ ಪಂಗಡದವ್ರಿಗೂ ವಿರೋಧ, ಹಿಂದುಳಿದ ವರ್ಗದವ್ರಿಗೂ ವಿರೋಧ, ಅಲ್ಪಸಂಖ್ಯಾತರಿಗೂ ವಿರೋಧ. ಮೇಲೆ ಹೆಂಗಪ್ಪ ಎತ್ತದು ನೀನು ಹೇಳೆಯ? ನಾವೇ ಮೇಲೆ ಎತ್ತಬೇಕಲ್ಲ. ಮತ್ತೆ ಯಾಕೆ ಡಿಪಾರ್ಟ್ಮೆಂಟ್ ಇಟ್ಕೊಂಡಿದ್ದೀವಿ? ಮೈನಾರಿಟಿ ಡಿಪಾರ್ಟ್ಮೆಂಟ್ ಯಾಕೆ ಇಟ್ಕೊಂಡಿದ್ದೀವಿ? ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಯಾಕೆ ಇಟ್ಕೊಂಡಿದ್ದೀವಿ?
ಅವರು ಹಿಂದೂ ಮಾತ್ರ ಮುಂದು, ನಾವು ಹೆಂಗಿಲ್ಲ. ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಸಿಖ್ರು, ಒಕ್ಕಲಿಗರು, ಲಿಂಗಾಯತರು, ಬ್ಯಾಕ್ವರ್ಡ್ ಕ್ಲಾಸು, ಮಹಿಳೆಯರು ಎಲ್ಲ ಮುಂದು ಅಂತ, ಒಂದು ನಾವೆಲ್ಲ ಒಂದು ಅಂತ.
ಈಗ ರೇವಂತ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಗ್ಯಾರಂಟಿಗಳಿಂದಾಗಿ ನಮಗೆ ಹಣ ಹೊಂದ್ಸೋದು ಕಷ್ಟ ಆಗ್ತದೆ, ಸರ್ಕಾರಿ ನೌಕರರಿಗೆ ಕೆಲಸ,
ನೌಕರಿಗೆ ಕೊಡುವಂತ ಸಂಬಳ
ಅವರ ದುಗುಡ ಅವರು ಹೇಳಿದಾರಷ್ಟೇ. ನಾವು ಶಕ್ತಿಶಾಲಿಯಾಗಿದ್ದೀವಿ ಅಂತ ಬಜೆಟ್ ಅಲ್ಲಿ 52,000 ಕೋಟಿ ರೂಪಾಯಿ ಇಟ್ಟಿದ್ದೀವಿ. ನಾವು ಇಲ್ಲಿವರೆಗೂ ಕೊಟ್ಕೊಂಡು ಬಂದಿದ್ದೀವಿ. ಒಂದೊಂದು ತಿಂಗಳು ಲೇಟ್ ಆಗ್ಬೋದು, 2 ತಿಂಗಳು ಲೇಟ್ ಆಗ್ಬೋದು, ಬಟ್ ಒಂದೇ ದಿನ ಕೊಡ್ತೀವಿ ಅಂತ ನಾವೇನು ಹೇಳಿಲ್ಲ. ಪ್ರತಿ ತಿಂಗಳಿಗೂ 2,000 ಕೊಡ್ತೀವಿ ಅಂತ ಹೇಳಿದ್ವಿ, ಕೊಟ್ಕೊಂಡು ಬಂದಿದ್ದೀವಿ. ಈಗ ಡೆಲ್ಲಿಯವರು ನಮಗೆ ಕ್ರಿಟಿಸೈಸ್ ಮಾಡ್ತಿದ್ರು, ಪ್ರೈಮ್ ಮಿನಿಸ್ಟರ್ ಕ್ರಿಟಿಸೈಸ್ ಮಾಡ್ತಿದ್ರು. ನಮ್ಕಿಂತ ಮುಂಚಿತವಾಗಿ ಅವ್ರು ಅರ್ಜೆಂಟ್ ಆಗಿದ್ದಾರೆ ಕೊಡೋಕ್ಕೆ ಜನಕ್ಕೆ.
ಕಾಂಗ್ರೆಸ್ಗೆ ನಾನೇ ಟಾರ್ಗೆಟು, ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ,
ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಕುಮಾರಸ್ವಾಮಿ ಅವರು.
ನಾವ್ ಯಾಕೆ ಕೇತ್ಕನಹಳ್ಳಿ ಸುದ್ದಿ ನಾವು ಮಾತಾಡಕ್ ಹೋಗಿಲ್ಲ, ನಮ್ಗೆ ಗೊತ್ತೂ ಇಲ್ಲ. ಅವ್ರು ಯಾರೋ ಕೋರ್ಟಲ್ಲಿ PIL ಏನೋ ಹಾಕಿದ್ದಾರೆ. ಯಾಕೆ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರಿಗೂ ಇದಕ್ಕೇನು ಸಂಬಂಧ, DK ಶಿವಕುಮಾರ್ಗೂ ಸಂಬಂಧ, ಕಾಂಗ್ರೆಸ್ ಅವ್ರಿಗೂ ಇದಕ್ಕೇನು ಸಂಬಂಧ? ಯಾಕೆ ಕೋರ್ಟಲ್ಲಿ PIL ಹಾಕಿದ್ದಾರೆ. PIL ಹಾಕಿದ್ಮೇಲೆ ಅದು ಬಹಳ ವರ್ಷದಿಂದ ನಡೀತು. ಕೋರ್ಟ್ ಅವರು ನಮ್ಮ ಆಫೀಸರ್ಸ್ ಮೇಲೆ ನೀವು ಸರಿಯಾಗಿ ಒತ್ತುವರಿ ಮಾಡಲ್ಲ, ಭೂ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಭೂ ಕಳ್ಳರು ಯಾರು ಇದ್ದಾರೆ ಅವ್ರನ್ನೆಲ್ಲ ಈಚೆಗೆ ತರಬೇಕು ಅಂತೇಳಿ ನಮ್ಮ ಆಫೀಸರ್ಸ್ ಮೇಲೆ ಗಲಾಟೆ ಮಾಡಿದ್ದಾರೆ ಅಂತೇಳಿ ನಾವು ಮಾಧ್ಯಮದಲ್ಲಿ ಓದಿದ್ದೇವೆ. ಟೈಮು ಫಿಕ್ಸ್ ಮಾಡಿದ್ರು, ಆ ಪ್ರಕಾರ ಹೋಗಿ ಅಳತೆ ಮಾಡಿದ್ದಾರೆ.
ಯಾವುದೇ ನೋಟಿಸ್ ಕೊಡ್ದಲೇ ಬಂದಿದ್ದಾರೆ ಅಂತ.
ಅಳತೆ ಮಾಡಿಬಿಟ್ಟು ಕೊನೆಗೆ ಆಗಿದೆ. ನನಗೆ ಈಗ ವಾಟ್ಸಪ್ಪಲ್ಲಿ ಯಾರೋ ಕಳಿಸ್ಕೊಟ್ರು, ನೋಟಿಸ್ ಕೊಡದೆ ಹೋಗಿ ಅಳತೆ ಮಾಡೋಕ್ಕೆ ಸಾಧ್ಯನಾ? ಮೊದಲಿಂದನೂ ಎಲ್ಲ ಅಳತೆ ಆಗಿದೆ. ಮತ್ತೆ ಹೆಂಗೆ ಲೆಟರ್ ಬರೆದಿದ್ದಾರೆ ಅವರ ಸಿಬ್ಬಂದಿನೋ ಅವ್ರು ಯಾರೋ ಬೇಕಾದವರು, ನಮ್ದು ಎಕ್ಸಸ್ ಇದ್ದರೆ ವಾಪಸ್ ತಗೊಳ್ಳಿ ಅಂತ ಏನೋ ಒಂದು ಕಾಗದನೋ ಬರೆದಿದ್ದಾರೆ ಅಂತ ತಿಳಿತು. ಅಷ್ಟು 14 ಎಕರೆನೋ 18 ಎಕರೆನೋ ಅದೆಷ್ಟೋ ನನಗೆ ಗೊತ್ತಿಲ್ಲ ಹೇಳಿದ್ದು. ಅವರು ನಮ್ಮ ಮೇಲೆಲ್ಲ ಏನೇನು ಮಾತಾಡೋದು ಅಂತ ಸ್ವಲ್ಪ ನೆನಪು ಮಾಡ್ಕೊಳ್ಳಿ.
ಮೈನಾರಿಟಿ ಅವರಿಗೆ ಈಗ ಟೆಂಡರ್ನಲ್ಲಿ
ಸ್ವಲ್ಪ ಇರ್ರಿ ಒಂದು ನಿಮಿಷ. ಏನು ಬರೀ ನಿಮ್ಗೆ ಬೇಕಾದಂಗೆ ನಾವು ಬೇಕಾ ಹೇಳಿ? ನಿಮ್ಗೆ ಇಷ್ಟ ಇದ್ದಿದ್ದು ಮಾತ್ರ ಕೊಡಬೇಕು. ಅವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಓಕೆ, ಅದು ಮುಗಿ.
ಹಾಂ, ಸೊ ನಾವು ಯಾವ ದ್ವೇಷದ ರಾಜಕಾರಣ ಮಾಡೋಂಥ ಸಂದರ್ಭ ಇಲ್ಲ. ಸಿದ್ದರಾಮಯ್ಯನವರು ಯಾವ ದ್ವೇಷದ ರಾಜಕಾರಣಕ್ಕೆ ಅವರು ಹೋಗಿಲ್ಲ, ನಾನು ಹೋಗಿಲ್ಲ, ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಕಾನೂನು ಕೋರ್ಟ್ ಹೇಳ್ದಂಗೆ ಮತ್ತು ಇರತ್ತೆ. ಯಾಕೆ ಗಾಬರಿ ಮಾಡ್ಕೋಬೇಕು? ಅವ್ರು ಒತ್ತುವರಿ ಮಾಡ್ಕೊಂಡಿಲ್ಲ ಅಂದ್ರೆ ಒತ್ತುವರಿ ಮಾಡ್ಕೊಂಡಿಲ್ಲ, ನಾನು ಜಮೀನು ಕದ್ದಿಲ್ಲ ಅಂದ್ರೆ ಜಮೀನು ಕದ್ದಿಲ್ಲ. ಈ ಅಳತೆ ದಾಖಲೆಗಳೆಲ್ಲ ಇದ್ದೇ ಇರ್ತದಲ್ಲ. ಈಗ ಅವ್ರೇನೆಲ್ಲ ಬೇಕಾದಷ್ಟು ನಮ್ದು ಎಲ್ಲ ತೆಗೆದಿಟ್ಕೊಂಡವ್ರಪ್ಪ, ಬಿಡ್ಲಿ. ಯಾರು ನಾವೇನಾದ್ರು ಒತ್ತುವರಿ ಮಾಡ್ಕೊಂಡ್ರೆ ತೆಗೆದಿಡ್ಲಿ.
ಏನಾರು ಮಾಡಿ ತೆಗ್ದು ಎಲ್ಲರದ್ದು ರಿಲೀಸ್ ಮಾಡಲಿ. ಅವ್ರೇನೋ ಮಧ್ಯೆ ಯಾವಾಗ ಹೇಳಿದ್ರಲ್ಲ, ನನ್ನ ಹತ್ರ ಇದೆ ಎಲ್ಲ ರಿಲೀಸ್ ಮಾಡ್ಬಿಡ್ತೀನಿ ಅಂತ ಎಲ್ಲ ಹೇಳಿದ್ ನಂಗೆ ನೆನಪಿದೆ. ಮಾಡಲಿ ಫಸ್ಟು. ಮಧ್ಯರಾತ್ರಿ ಓದಿಸ್ಕೊಬಿಟ್ಟವ್ರೆ, ಅವ್ರ ಕೈಲಿ ಬರ್ಸ್ಕೊಬಿಟ್ಟವ್ರೆ, ಇವ್ರ ಕೈಲಿ, ಮಕ್ಳ ಕೈಲಿ ಬರ್ಸ್ಕೊಬಿಟ್ಟವ್ರೆ. ಕಾಸು ಕೊಟ್ಬಿಟ್ಟು ಬರ್ಸ್ಕೊಂಡಿರ್ತೀವಪ್ಪ, ಪುಕ್ಸಟ್ಟೆ ಯಾರು ಬರ್ಕೊಡಲ್ಲ. ಇಲ್ಲ ಯಾರಿಗಾರು ಒತ್ತುವರಿ ಭಯ ಮಾಡಿದ್ರೆ ಕಂಪ್ಲೇಂಟ್ ಕೊಡಿಸ್ಲಿ ಅವ್ರ ಕೈಲಿ, ಇಲ್ಲ ಇವ್ರು ಕಂಪ್ಲೇಂಟ್ ಕೊಡಲಿ. ಇವ್ರು ಮಾತ್ರ ಭಾಳ ಕ್ಲೀನು, ಬೇರೆಯವರೆಲ್ಲ ಕ್ಲೀನ್ ಇಲ್ವಾ? ನಾವು ಯಾವ ದ್ವೇಷದ ರಾಜಕಾರಣಕ್ಕೂ ನಾವು ಹೋಗಿಲ್ಲ, ಅವಶ್ಯಕತೆ ಇಲ್ಲ. ಕೋರ್ಟ್ ಆದೇಶ ಕೊಟ್ಟಿದ್ದೆ, ಕೋರ್ಟ್ ಆದೇಶ ಯಾರು PL ಹಾಕಿದ್ದಾರೆ, ನನ್ನ ಮೇಲೂ PL ಹಾಕಿದ್ದಾರೆ, ಬೇಕಾದಷ್ಟು PL ನಮ್ಮ ಮೇಲೂ ಕೇಸ್ ನಡೀತಾ ಇದೆ. ಇವನ್ನೆಲ್ಲ ಎದುರಿಸ್ಬೇಕು. ಇವ್ರ ಹಿಂದೆ ಎಲ್ಲ ಮಾಡಿರ್ಲಿಲ್ವ ನಮ್ಮ ಮೇಲೆಲ್ಲ? ಗ್ರನೈಟ್ ಕದ್ದಿದ್ದೀರಿ, ಅದು ಕದ್ದಿದ್ದೀರಿ, ಇದು ಕದ್ದಿದ್ದೀರಿ ಅಂತ ಎಲ್ಲ ನಮ್ಮ ಮೇಲೆಲ್ಲ ಎನ್ಕ್ವೈರಿ ಆಗಿ ಕೇಸೆಲ್ಲ ನನ್ನ ಹೆಂಡತಿ ಮೇಲೆ, ನನ್ನ ತಂಗಿ ಮೇಲೆ, ನನ್ನ ತಮ್ಮನ ಮೇಲೆ ಎಲ್ಲ ಹೋಗಿ ಬಳ್ಳಾರಿಲಿ ಹೋಗಿ ಕತ್ಕೊಂಡು ಬಂದಿದ್ದೀರಿ ಅಂತ ಕೇಸ್ ಹಾಕ್ತಿರ್ಲಿಲ್ವಾ? ಇವರಣ್ಣ ಯಾರ ಆಫೀಸರು ಎಲ್ಲ ಏನೇನು ಬೇಕು ಎಲ್ಲ ಇನ್ಕಮ್ ಟ್ಯಾಕ್ಸು, ಕಮರ್ಷಿಯಲ್ ಟ್ಯಾಕ್ಸ್ ಅವ್ರಿಗೆಲ್ಲ ಬರ್ಕೊಟ್ಟಿರ್ಲಿಲ್ವಾ? ಏನು ನಮಗೆಲ್ಲ ಗೊತ್ತಿಲ್ವಾ ಅದು? ಸುಮ್ಮನೆ ಕಾಂಗ್ರೆಸ್ ಕಾಂಗ್ರೆಸ್, ಯಾವ ಕಾಂಗ್ರೆಸ್ಸು? ಯಾವ ಕಾಂಗ್ರೆಸ್ ಅವರು ಇವ್ರ ವಿಚಾರಕ್ಕೆ ಹೋಗಿಲ್ಲ. ಯಾರ PL ಹಾಕಿದ್ದಾರೆ, ಅದ್ರ ಪ್ರಕಾರ ಹಾಕಿದ್ದಾರೆ. ಇವ್ರ ಜಮೀನು ಇರೋದು ಉಳ್ಕೊಳ್ತದೆ, ಜಮೀನು ಇಲ್ಲದೆ ಹೋದ್ರೆ ಬಿಟ್ಬಿಡ್ಬೇಕು. ವೆರಿ ಸಿಂಪಲ್ ಇದರಲ್ಲಿ.
ಸರ್.